ತಾಲೂಕಿನ ಚೋರನೂರು ಹೋಬಳಿಯ 73 ಹುಲಿಕುಂಟೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಕೇರಿ ದುರ್ಗಮ್ಮ ಮರಿಯಮ್ಮ ದೇವಿಯ ದೇವಸ್ಥಾನ ಹಾಗೂ ನೂತನ ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಬೆಳಗ್ಗೆ 3 ಗಂಟೆಯಿಂದ ದೇವರಿಗೆ ಗಂಗೆ ಪೂಜೆಯನ್ನು ಮಾಡಿಸಿ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ವಿವಿಧ ಹೋಮಗಳ ಮೂಲಕ ಊರಿನ ಗಣ್ಯರಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಕಾಳಮ್ಮ, ಸರ್ವ ಸದಸ್ಯರು ಹಾಗೂ ಊರಿನ ಗುರು ಹಿರಿಯರ ನೇತೃತ್ವದಲ್ಲಿ ಜರುಗಿತು.
ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ಕಾಶೀಭೂತ ಸಮಸ್ತದೇವವನಿತಾಂ ಲೋಕೈಕಕ್ಷೇತ್ರಗಿರಿ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷರಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಕರ್ಷಿಜ ವಂದೇ ಮುಕುಂದ ಪ್ರಿಯಾ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ.
ಈ ಕಾರ್ಯಕ್ರಮಕ್ಕೆ ಬಳ್ಳಾರಿ ಜಿಲ್ಲಾ ಸಂಸದರಾದ ಇ ತುಕಾರಾಂ ಅವರು ಮಧ್ಯಾಹ್ನ ಭಾಗಿಯಾಗಿ ದೇವಿಗಳ ದರ್ಶನವನ್ನು ಪಡೆದು ಊರಿನ ಗಣ್ಯರಿಗೆ ಸನ್ಮಾನ ಮಾಡಿ ಮಾತನಾಡುತ್ತಾ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಹುಟ್ಟದೇ ಇದ್ದರೂ ಕೂಡ ಒಟ್ಟಾಗಿ ಬಾಳುತ್ತಿದ್ದೇವೆ. ಅಣ್ಣ, ಮಾವ, ದೊಡ್ಡಪ್ಪ, ಚಿಕ್ಕಪ್ಪ ಅಂತ ಬೋಧಿಸಿ ಹಳ್ಳಿಯಲ್ಲಿ ಬದುಕುತ್ತಿದ್ದೇವೆ. ಇದು ಹಾಗೆ ಶಾಶ್ವತವಾಗಿ ಉಳಿಯಬೇಕು. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿಸಿ ಅವರ ಭವಿಷ್ಯ ರೂಪಿಸಿ ಆ ದೇವಿ ಎಲ್ಲರಿಗೂ ಒಳಿತು ಮಾಡಲಿ ಎಂದು ಹೇಳಿದರು.
ಹಿಂದೆ ಕೂಡ ನಮಗೆ ಕೂಡ ತಾವೆಲ್ಲರೂ ಕೂಡ ಮನೆ ಮಕ್ಕಳಾಗಿ, ನೀವೇ ನಮಗೆ ಜನ್ಮ ಕೊಟ್ಟಿರಿ ಅಂತಲ್ಲ, ನಾವೇನು ಒಂದೇ ತಾಯಿ ಹೊಟ್ಟೆ ಹುಟ್ಟಿವಿ ಅಂತಂತಲ್ಲ, ಆದ್ರೂ ಕೂಡ ಒಂದೇ ತಾಯಿ ಮಕ್ಕಳಾಗಿ ನಾವೆಲ್ಲ ಅದೀವಿ. ನಮ್ ಪುಣ್ಯದ ಕೆಲಸ ಇದೆಲ್ಲ ಸಂಡೂರು ತಾಲೂಕಿನ. ಕರೆಕ್ಟ್ ಏನಪ್ಪ ಎಲ್ಲ ಅದು? ಒಂದೇ ತಾಯಿ ಹೊಟ್ಟೆ ಹೊಟ್ಟೆ ಹುಟ್ಟಿಲ್ಲ ಅಂದ್ರೂ ಕೂಡ ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಾಗಿದ್ದೀವಿ. ಇದು ಮುಂದರಿಬೇಕು. ಇದೇ ಕಕ್ಕ, ಮಾವ, ದೊಡ್ಡಪ್ಪ, ಚಿಕ್ಕಪ್ಪ ಏನೇನ್ ನಾವು ಈ ಪ್ರೀತಿಯಿಂದ ಹಳ್ಳಿಗಳಾಗ ಮಾತಾಡ್ತೀವಣ್ಣ, ಸತ್ತು ಮಣ್ಣಾಗ ಹೋದ್ರು ಕೂಡ ಅದು ಭೂಮಿ ಮೇಲೆ ಇರ್ಬೇಕು, ಹಂಗೆ ಅದು ಮುಂದರಿಬೇಕು ಅಂತ ರಾಜಕೀಯ ನಿರ್ಣಯಗಳು ತಾವೆಲ್ಲರೂ ಕೂಡ ಮುಂದೆ ಮಾಡಬೇಕು. ಇವತ್ತು ನಾವೆಲ್ಲರೂ ಕೂಡ ಚುನಾವಣೆ ಎದುರಿಸಿದೀವಿ. ಭಗವಂತನ ಆಶೀರ್ವಾದದಿಂದ, ಎಲ್ಲ ದೇವಿ ಆಶೀರ್ವಾದದಿಂದ ಏನೋ ಹೇಳ್ತಾ ಇದಾರಂತೆ, ಅನ್ನಪೂರ್ಣಮ್ಮ ಗೆಲ್ತಾಳೆ ಅಂತಂತೇಳಿ ಹೇಳ್ತಾ ಇದಾರೆ. ನಾನೇನು ಇದಂತಲ್ಲ, ಹೇಳ್ತಾ ಇದಾರೆ. ನಾನು ಒಂದು ಮಾತ್ರ ಪ್ರಮಾಣ ಮಾಡಿ ಹೇಳ್ತೀನಿ, ಅದು ಎಂತೆ ಅಧಿಕಾರ ಬಂದ್ರು ಕೂಡ ಎಂತ ಆ ಅಧಿಕಾರನ ನಿಮ್ಮ ಪಾದಕ್ಕೆ ಇಟ್ಕೊಂಡು ನಾನು ಸೇವೆಯನ್ನ ಮಾಡ್ತೀನಿ, ಅದ್ರಾಗ ಅನುಮಾನ ಬೇಡ. ಆದ್ರೆ ಒಂದೇ ಒಂದು ಸಾಮಾನ್ಯ ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇನೆ, ದಯಮಾಡಿ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನ ಮಾಡ್ರಿ. ಮುಂದಿನ ದಿನಗಳು ಬಹಳ ಕಷ್ಟ ಅದಾವ, ನೀವು ತಿಳ್ಕೊಂಡಂಗ ಅಷ್ಟಿಲ್ಲ. ಮಕ್ಕಳನ್ನ ಕಂಪಲ್ಸರಿ ಗ್ರಾಜುಯೇಟ್ ಮಾಡ್ರಿ. ಅದೇ ನಾನು ಹೇಳಿದ್ದು. ಇಲ್ಲ ಎಲ್ಲ ನಾನು ಒಂದ್ ಮಾತು ಹೇಳ್ತೀನಿ ಕೇಳು. ಇವತ್ತಿಗೂ ನವಣಕ್ಕಿ ತಿಂತದಿ ನಾವು, ಇವತ್ತಿಗೂ ಜೋಳದ ನುಚ್ಚನ್ನ ಮಾಡ್ಕೊಂಡು ಅದು ನಾವು ಮಜ್ಜಿಗೆ ಗುರಾಪುಡಿ ನಾವೆಲ್ಲ ತಿಂದ್ವಿ ಅಂತ ಅಂಬ್ಲಿ ಅಂತದೇನ್ ತಿಂತಾರೇನಪ್ಪ ಈಗ? ಇವತ್ತು ನೋಡಿ ಸರ್ಕಾರದಾಗೆ ಇವತ್ತು ಗೃಹ ಜ್ಯೋತಿ ಕೊಡ್ತಾ ಇದೀವಿ, ಅನ್ನ ಭಾಗ್ಯ ಕೊಡ್ತಾ ಇದೀವಿ, ಹಾಸ್ಟೆಲ್ಗಳು ಫ್ರೀ ಕೊಡ್ತಾ ಇದೀವಿ. ಅಲ್ಲಣ್ಣ ಕಾಲಕ್ಕೆ ಚಪ್ಪಲಿಲ್ಲಂಗ್ ಓದಿವಣ್ಣ ನಾವೆಲ್ಲರೂ ಕೂಡ. ನಮ್ ತಾಣೆ ದೇವ್ರಣ್ಣ ಕಾಲಕ್ಕೆ ಚಪ್ಪಲಿಲ್ಲಣ್ಣ ಅಂತದೊಂದು ತಿಂಬಕ್ ಅನ್ನ ಇಲ್ಲಣ್ಣ ಅಂತದ್ರಾಗ ಓದಿ 3-3 ಡಿಗ್ರಿ ತಗೊಂಡಿವಿ ನಾವೆಲ್ಲ. ಇವಾಗ ಸರ್ಕಾರ ಸೌಲಭ್ಯಗಳೆಲ್ಲ ಕಣ್ಣೆದುರಿಗೆ ಅದಾವಲ್ಲ, ಓದಕ್ಕೇನು ಅದು ಬೇಕು ಓದಕ್ಕೆ. ನಾನು ಓದ್ಬೇಕು, ಮ್ಯಾಲ್ ಬರ್ಬೇಕನ್ನೋ ಛಲ ಇರ್ಬೇಕು ಮನುಷ್ಯನಿಗೆ, ಇದ್ರೆ ಬರ್ತಾರಣ್ಣ. ಅಣ್ಣ ಒಂದ್ ಹೇಳ್ತೀನಿ, ಸತ್ತ ತಪ್ಪು ತಿಳ್ಕೊಬೇಡ್ರಿ ಹಿಂಗ್ ಹೇಳ್ತಂತ. ನಾವ್ ಯಾರು MLA ಕೂಡ ಮಕ ನೋಡಿಲ್ಲ ಅಣ್ಣ. ನಾವೆಲ್ಲರೂ ಕೂಡ ನಮ್ಮೇಟಿಗೆ ನಾವೇ ಬಸ್ ಇಲ್ಲೋ ಲಾರಿ ಇಲ್ಲೋ ನಡ್ಕೊಂಡ್ ಹೋದ್ವಿ, ನಡ್ಕೊಂಡ್ ಬಂದ್ವಿ, ಲಾರಿಗಳಾಗ ಹೋದ್ವಿ. ಏನೋ ಒಂದೇ ಒಂದು ಗುರಿ ಇತ್ತು, ಏನಪ್ಪ ನಾನು ಒಳ್ಳೆ ದೊಡ್ಡ ಒಂದು ನೌಕರಿ ಇಟ್ಕೋಬೇಕು, ಚೆನ್ನಾಗಿ ಓದ್ಬೇಕು, ತಂದೆ ತಾಯಿಗೆ ಆಸ್ತಿ ಆಗ್ಬೇಕು, ದೇಶಕ್ಕೆ ಆಸ್ತಿ ಆಗ್ಬೇಕು, ಏನನ್ನ ದೇಶ ಸೇವೆ ಮಾಡ್ಬೇಕು, ಇದೇ ನನ್ನ ಬ್ಲಡ್ ಒಳಗಿದ್ದಿದ್ದು. ಅದು ನಮ್ಮನ್ನ ಇವತ್ತು ಒಬ್ಬ ಸಂಸದನಾಗಿ ಇಲ್ಲಿ ನಿಂತ್ಕೊಂಡು ಇವತ್ತು ನಿಮ್ಮ ಎದುರಿಗೆ ಮಾತಾಡಕ್ ಅವಕಾಶ ಆಗಿದೆ. ನಮ್ಮ ಮಕ್ಕಳು ಕೂಡ ನಮ್ ತರ ನಾವ್ ನೆಕ್ಸ್ಟ್ ಅಲ್ಲಿ ಕುಂದ್ರಬೇಕು, ಹಿಂಗ್ ಮೈಕ್ ಇಟ್ಕೊಂಡು ಮಾತಾಡ್ಬೇಕಲ್ಲ, ಹಂಗ್ ಮಾಡ್ಬೇಕಲ್ಲ ನಮ್ಮ ಮಕ್ಕಳನ್ನ ಮಾಡ್ಬೇಕು ಅಂತಂತಂದ್ರೆ ತಂದೆ ಮಕ್ಕಳು ನೀವೆಲ್ಲ ಕುಂತ್ಕೊಂಡು ದಯಮಾಡಿ ಮನೆಗೆ ಮಾತಾಡ್ರಿ. ಅಪ್ಪ ಓದ್ಬೇಕು ನೀನು, ಬರೇ ಉಳುವಾಗಿ ಉಳುವಾಗಿ ಸತ್ರೆ ಅದು ಉಪಯೋಗ ಇಲ್ಲ ಅಣ್ಣ, ಸಾಧಿಸಿ ಸಾಯ್ಬೇಕು ಏನಾದ್ರು. ಈಗ ನಾನು ಸಾಯ್ತಿದ್ದೆ, ನಾನು ಒಂದೆಲ್ಲ ಅಕೌಂಟೆಂಟ್ ಇರ್ತಿದ್ದೆ, ದಾದರ್ ಕೂಡ ಬಿಸ್ನೆಸ್ ಮ್ಯಾನ್ ಆಗಿರ್ ಸಾಯ್ತಿದ್ರು. ಆದ್ರೆ ಈ ಬಡವ್ರ ಕಣ್ಣೀರ್ ಒರೆಸಿವಲ್ಲ, ಬಡವರಿಗೆ ಇದೊಂದು ಕೊಟ್ಟಿದೀವಲ್ಲ, ಆ ಹೆಸರು ಶಾಶ್ವತ ಭೂಮಿ ಮೇಲೆ ಇರ್ತತಣ್ಣ, ಅದು ಸಾಧನೆ ಅಂತಾರಣ್ಣ. ಹಂಗ ಮಕ್ಕಳದಾಗ್ಲಿ ಅಂತೇಳಿ ನಾವು ಬಯಸ್ತೀವಿ. ಸತ್ಯನಪ್ಪ ಈ ಮಾತು? ಸಾಧಿಸ್ಬೇಕಲ್ಲ ಏನಾದ್ರು. ಸಾಧಿಸ್ತಿದ್ರೆ ಏನಾಯ್ತು, ಎಲ್ಲ ಇರ್ಬೇಕು ಕೂಡ ಹುಟ್ಸಾಯ್ತೈತೆ, ಎಲ್ಲ ಒಂದು ಅದೇನು ಒಂದು ಪ್ರಾಣಿಗಳು ಕೂಡ ಹುಟ್ಸಾಯ್ತವೆ. ಅದು ಸಾರ್ಥಕ ಅಂತಾರ ಜೀವನ. ಇಡೀ ಸಾವಿರಾರು ಲಕ್ಷಾಂತರ ಕೋಟಿದಲ್ಲಿ ಮಾನವ ಜನ್ಮ ಬಹಳ ದೊಡ್ಡದಣ್ಣ. ಇವತ್ತೆಲ್ಲ ಇದನ್ನೆಲ್ಲ ಕಟ್ಟಕ್ಕೆ ಯಾಕೆ ಇದ್ ಮಾಡಿದೀವಿ? ಈ ತಾಯಿ ನಮ್ಮನ್ನ ಕಾಪಾಡ್ಲಿ, ಎಲ್ಲದೂ ಕೂಡ ಸುರಕ್ಷಿತವಾಗಿರ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ಲದೂ ಆಗ್ಲಿ, ಅದಕ್ಕೆ ತಾನೇ ಇದನ್ನೆಲ್ಲ ಮಾಡ್ಕೊಂಡಿರೋದು. ಅದಕ್ಕೆ ಪೂರಕವಾಗಿ ನಮ್ಮ ಭಾವನೆಗಳು ಕೂಡ ಚೇಂಜ್ ಆಗ್ಬೇಕಲ್ಲ, ನಾವು ಕೂಡ ಓದ್ಕೋಬೇಕಲ್ಲ. ನಿಮ್ಮ ಆಶೀರ್ವಾದದಿಂದ ಇವತ್ತು 15 ಲಕ್ಷ ಕೊಟ್ಟಿದ್ದೀನಿ ಅಣ್ಣ. ಮತ್ತೆ ಡಿಜಿಟಲ್ ಲೈಬ್ರರಿ ಮಾಡಕತ್ತೀನಿ ಅಂಬೇಡ್ಕರ್ ಭವನ. ಇವತ್ತಿನ ದಿನ ಅಂಬೇಡ್ಕರ್ ಕಂಪ್ಯೂಟರ್ಗಳು ಕೊಡಕತ್ತೀನಿ. ನೆಕ್ಸ್ಟ್ ಇಲ್ಲಿಗೆ ಪೇಂಟ್ ಹೊಡೆದು ಕಂಪ್ಯೂಟರ್ಗಳು ಕೊಡ್ತಾ ಇದಾರೆ. ನೆಕ್ಸ್ಟ್ ಇಲ್ಲಿ ಎಲ್ಲ 6-7 ಲಕ್ಷ ಹಾಕಿದ್ದೀನಿ, ಇದಕ್ಕೆಲ್ಲ ಕಂಪ್ಲೀಟ್ ಆಗಿ ಉಪಯೋಗಿಸ್ಕೊಳ್ಳಿ. ಮುಂದೆ ಬರ್ರಿ ಮೇಲೆ. ನಮಗೆ ತಿಳಿದಷ್ಟಾದ್ರೂ ನಾವು ಮಾಡ್ತೀವಣ್ಣ, ಹೌದಾ ಅಲ್ಲಿ ಹೇಳಿ. ಆದ್ರೆ ಸರ್ಕಾರದ ಸ್ಕೀಮ್ಗಳನ್ನ ನಾವು ತಂದು ಕೊಡ್ತೀವಿ, ಸದ್ಬಳಕೆ ಮಾಡ್ಕೊಂಡು. ಅದು ನಂಬ್ತಿರೋ ಬಿಡ್ತೀರಣ್ಣ, ನಮ್ಗೊಂದು ಬುಕ್ ಕೊಡ್ಸಾರ ಇದ್ದಿಲ್ಲ ಅಣ್ಣ ನಮ್ಗೆಲ್ಲದು ಕೂಡ. ನಾವು ಕಷ್ಟ ಪಟ್ಟಿರೋದನ್ನ ನಮ್ಮ ಮಕ್ಳು ಕಷ್ಟ ಬೀಳಬಾರ್ದು, ಮುಂದೆ ಆ ಬಡವ್ರ ಬಾಳಲ್ಲಿ ಕಷ್ಟ ಬರಬಾರ್ದು ಅಂತ ಇವತ್ತು ಹಳ್ಳಿಗಳು ಕಟ್ಟಕ್ಕೆ ನಾವು ಇದನ್ನ ಮಾಡ್ತೀವಿ.
ಗ್ರಾಮದಲ್ಲಿನ ಯುವಕರು, ಪ್ರಮುಖರು ಸೇರಿ ರಕ್ತದಾನ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಆಯೋಜಿಸಿದ್ದರು. ಈ ಶಿಬಿರವು ಬಳ್ಳಾರಿ ಮೆಡಿಕಲ್ ಕಾಲೇಜು ಹಾಗೂ RC blood bank ಅವರ ಸಹಯೋಗದೊಂದಿಗೆ ತಾಲೂಕು ವೈದ್ಯಾಧಿಕಾರಿಯಾದ ಡಾಕ್ಟರ್ ಭರತ್ ಹಾಗೂ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಯಾದ ಕುಮಾರಿ ಮೇಘನಾ ಶ್ರೀ ಅವರ ಮಾರ್ಗದರ್ಶನದಲ್ಲಿ ಸಮೂಹ ಆರೋಗ್ಯ ಅಧಿಕಾರಿಗಳು, ಆಶಾ ಕಾರ್ಯಕರ್ತರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಯಶಸ್ವಿಯಾಗಿ ಜರುಗಿತು.